Welcome to SiddhashreeGK channel. So ಇವತ್ತಿನ ದಿನ ನಾವು 2021ರ ಪೇಪರ್ 2 ಮನೋವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಒಂದು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಬಿಡಿಸೋದ್ರಿಂದ ನಮಗೇನು ಯೂಸ್ ಆಗ್ತದೆ ಅಂತಂತಂದರೆ, ಈ ಒಂದು ಪ್ರಶ್ನೆಗಳ ಮೇಲೇ ಸಹ ಮತ್ತೆ ಮತ್ತೆ ರಿಪೀಟ್ ಆಗುವಂಥ ಚಾನ್ಸಸ್ ಬಹಳ ಇರುವ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಇವುಗಳನ್ನು ತೆಗೆದುಕೊಂಡು ಬರ್ತಾಯಿದ್ದೀನಿ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ತರಗತಿ ಶಿಕ್ಷಕರಿಗೆ ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ಜ್ಞಾನವು ಇದು ಎದಕ್ಕೆ ಯೂಸ್ ಆಗ್ತದ? ಸೊ ಯಾವಾಗಲೂ ಈಗ ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ಯಾವಾಗಲೂ ಕಂಪಲ್ಸರಿಯಾಗಿ ಒಂದು ಮಾರ್ಕ್ಸ್ ಪ್ರಶ್ನೆ ಬಂದೇ ಬಂದಿರ್ತದ. ಸೊ ಈ ಒಂದು ಬೆಳವಣಿಗೆ ಮತ್ತು ವಿಕಾಸವು ಶಿಕ್ಷಕರಿಗೆ ಯಾವ ರೀತಿಯಾಗಿ ಬಳಕೆ ಆಗ್ತದ ತರಗತಿಯಲ್ಲಿ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಇದು ಮನಃಶಾಸ್ತ್ರದ ಜ್ಞಾನವನ್ನು ಸಮೃದ್ಧಗೊಳಿಸಲು ಸಹಾಯ ಮಾಡ್ತದೇನೋ ಅಂತ ಅಂದಾರ. ಅಂದರೆ ಇದು ಯಾವುದೇ ರೀತಿಯಾಗಿ ಮನಃಶಾಸ್ತ್ರದ ಜ್ಞಾನ ಹೆಚ್ಚಿಗೆ ಮಾಡಲಿಕ್ಕೆ ಯೂಸ್ ಆಗಂಗಿಲ್ಲ. ಫಸ್ಟ್ ಒನ್ ರಾಂಗ್ ಆಗ್ತದ. ಸೆಕೆಂಡ್ ಒನ್ ನೋಡ್ರಿ, ಶಾಲಾ ಸನ್ನಿವೇಶವನ್ನು ಉತ್ತಮಪಡಿಸಲು ಸಹಾಯ ಮಾಡ್ತದೆ ಏನಂತ ಕೇಳ್ಯಾರ. ಇದು ಹೆಚ್ಚು 1% ಅಷ್ಟೇ ರಿಲೇಟೆಡ್ ಯಾಕೆ ಇರ್ತದೆ. ಯಾಕಂದ್ರೆ ಬೆಳವಣಿಗೆ ಮತ್ತು ವಿಕಾಸ ಅಂದಾಗ ಅಲ್ಲಿ ಹೆಚ್ಚಾಗಿ ನಾವು ಯಾವುದರ ಜ್ಞಾನದ ಬಗ್ಗೆ ನಾವು ತಿಳ್ಕೊತೀವಿ, ಮಕ್ಕಳ ಮನಸ್ಥಿತಿ ಮತ್ತು ಅವರ ಒಂದು ಗುಣಗಳ ಬಗ್ಗೆನೇ ನಾವು ತಿಳಿದುಕೊಳ್ತೀವಿ. ಹಾಗಾಗಿ ಇಲ್ಲಿ ಶಾಲೆ ಸನ್ನಿವೇಶ ಹೆಚ್ಚಾಗಿ ಕಾಣಿಸ್ಕೊಂಗಿಲ್ಲ. ಸೊ ಹಾಗಾಗಿ ಫಸ್ಟ್ ಸೆಕೆಂಡ್ ಆಗಂಗಿಲ್ಲ. ಥರ್ಡ್ ನೋಡ್ರಿ, ಮಕ್ಕಳ ಬೆಳವಣಿಗೆ ಮತ್ತು ವಿಕಾಸದ ವಿವಿಧ ಅಂಶಗಳನ್ನು ಮಾಪನ ಮಾಡಲು ಸಹಾಯ ಮಾಡ್ತದೆ. ಬರೀ ಕೇವಲ ಬೆಳವಣಿಗೆ ವಿಕಾಸ ಅಷ್ಟೇ ಮಾಪನ ಮಾಡ್ತದೇನೋ ಮತ್ತು ಬೇರೆ ಯಾವ ಅಂಶ ಸಹ ಇದು ಮಾಪನ ಮಾಡಂಗಿಲ್ಲೇನೋ ಅಂತ ಅಂದಾಗ ಇದು ಕೂಡ ಆಗಂಗಿಲ್ಲ. ಫೋರ್ತ್ ನೋಡ್ರಿ, ಮಕ್ಕಳ ಸಾಮರ್ಥ್ಯ ಮತ್ತು ನಿರೀಕ್ಷೆಗಳನ್ನು ಸೂಕ್ತವಾಗಿ ಅರ್ಥೈಸಿಕೊಳ್ಳಲು ಸಹಾಯ ಮಾಡ್ತದೆ. ಸೊ ಇದು ರೈಟ್ ಆಗ್ತದೆ. ಯಾಕಂತಂದ್ರೆ ಇದು ಬೆಳವಣಿಗೆ ಮತ್ತು ವಿಕಾಸ ಅಂದಾಗ ಇಲ್ಲಿ ನಾವು ಮಕ್ಕಳ ಮನಸ್ಥಿತಿ, ಅವರ ಸಾಮರ್ಥ್ಯ ಮತ್ತು ಅವರಿಗೆ ಯಾವ ರೀತಿಯಾಗಿ ಪುನರ್ಬಲವನ್ನು ನೀಡಿದಾಗ ಅವರಲ್ಲಿ ಯಾವ ರೀತಿಯಾದ ನಿರೀಕ್ಷೆಗಳನ್ನು ನಾವು ಅವರಿಂದ ತೆಗೆದುಕೊಳ್ಬಹುದು ಮತ್ತು ಅವರ ಗುಣಗಳನ್ನು ಸಹ ನಾವು ಅರ್ಥೈಸಿಕೊಳ್ಳಿಕ್ಕೆ ಇಲ್ಲಿ ಸಹಾಯಕ ಆಗ್ತದೆ. ಸೊ ಹಾಗಾಗಿ fourth one is the right options. ಮತ್ತು ಸೆಕೆಂಡ್ ನೋಡ್ರಿ, ಮಗುವಿನ ವಿಕಾಸವನ್ನು ಪ್ರಭಾವಿಸದ ಒಂದು ಅಂಶ ಅಂದರೆ ನೆಗೆಟಿವ್ ಪಾಯಿಂಟ್ ಕೇಳ್ಯಾರ. ಸೊ ಈಗ ವಿಕಾಸ ಮತ್ತು ಬೆಳವಣಿಗೆ ಅಂದಾಗ ನಿಮ್ಗೆಲ್ರಿಗೂ ಗೊತ್ತಿರ್ತದ, ಅನುವಂಶತೆ ಮತ್ತು ಪರಿಸರ ಇರ್ತವೆ. ಸೊ ಇವೆರಡು ಕೂಡ ಕರೆಕ್ಟಾಗಿರ್ತದೆ. ಇಲ್ಲಿ ಯಾವ ಅಂಶ ಆಗಂಗಿಲ್ಲ ಅಂತ ಕೇಳ್ಯಾರ. ಸೊ ಬೆಳವಣಿಗೆ ಕೂಡ ಆಗ್ತದೆ. ವಿಕಾಸ ಅಂದಾಗ ಬೆಳವಣಿಗೆ ಇರಬೇಕು, ಪರಿಸರ ಇರಬೇಕು, ಅನುವಂಶತೆ, ಇವಿಷ್ಟು ಅಂಶಗಳು ನಮ್ಗೆ ಮಗುವಿನ ವಿಕಾಸಕ್ಕೆ ಅನುಕೂಲ ಆಗ್ತದೆ. ಯಾವ್ದು ಅನುಕೂಲ ಆಗಲ್ಲ, ಸಾಧನೆ ಇದು ವಿಕಾಸಕ್ಕೆ ಯಾವುದೇ ಒಂದು ಪ್ರಭಾವಿಸದ ಅಂಶ ಆಗಿರ್ತದೆ. ಹಾಗಾಗಿ D is the right one.
ಥರ್ಡ್ ನೋಡ್ರಿ, ಈ ಒಂದು ಸಾಮಾಜೀಕರಣದ ಮೇಲೆ ಕಂಪಲ್ಸರಿಯಾಗಿ 2ರಿಂದ 3 ಮಾರ್ಕ್ಸ್ ಬರ್ತಾನೆ ಇರ್ತವೆ. ಸೊ ಇದು ಸಾಮಾಜೀಕರಣ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಆಗಿರ್ತದೆ, ಭಾಳಷ್ಟು ಇದು ಓದ್ಕೊರಿ. ಸಾಮಾಜೀಕರಣದ ಒಂದು ಅಂಗವಾಗಿ ಶಾಲೆ ಯಾವ ರೀತಿಯಾಗಿ ಇದು ಹೆಲ್ಪ್ ಆಗ್ತದೆ ಅಂತಂದರೆ, ವಿದ್ಯಾರ್ಥಿಗಳಿಗೆ ಜೀವನ ಕೌಶಲ್ಯಗಳು ಬೋಧಿಸ್ತದ, ಬರೀ ಜೀವನ ಕೌಶಲ್ಯ ಅಷ್ಟೇ ಬೋಧಿಸ್ತದ, ಅಥವಾ ವಿಷಯ ಜ್ಞಾನವನ್ನು ವರ್ಗಾಯಿಸಲು ಸಹಾಯ ಮಾಡ್ತದ, ಅಥವಾ ಅಂತರ್ಕ್ರಿಯೆಗಳ ಮೂಲಕ ಸಾಮಾಜಿಕ ಕೌಶಲ್ಯಗಳನ್ನು ಒದಗಿಸ್ತದ, ಅಥವಾ ವಿದ್ಯಾರ್ಥಿಗಳನ್ನು ಉತ್ತಮ ಕಲಿಕಾರ್ಥಿಗಳನ್ನಾಗಿ ಮಾಡಲು ಸಹಾಯ ಮಾಡ್ತದ ಅಂತೇಳಿ ಇಲ್ಲಿ ನಾಲ್ಕು. ಇಲ್ಲಿ ಸಾಮಾಜೀಕರಣ ಅಂದಾಗ ಏನು ತಿಳ್ಕೊಬೇಕು ನಾವು? ಒಬ್ಬರ ಮತ್ತು ಇನ್ನೊಬ್ಬರ ಮಧ್ಯೆ ಸಾಮಾಜಿಕ ಕೌಶಲ್ಯ ಬೆಳೀಲಿಕ್ಕೆ ಇದು ಸಹಾಯ ಮಾಡ್ತದೆ. ಸೊ ಹಾಗಾಗಿ ಇಲ್ಲಿ options 3 is the right one. ಅಂತ ಮತ್ತು ಅಂತರ್ಕ್ರಿಯೆ ಅಂತ ಒಂದು ಚಾಪ್ಟರ್ ಅದ. ಸೊ ಅಂತರ ಅಂದರೆ ಇಬ್ಬರ ನಡುವೆ ಸಂಭಾಷಣೆ ನಡ್ತದೆ, ಅಂದರೆ ನಮ್ಮ ಮತ್ತು ಇನ್ನೊಬ್ಬರ ಮಧ್ಯೆ ಕೌಶಲ್ಯಗಳನ್ನು ನಾವು ಏನು ಮಾಡ್ತೀವಿ ಅಂತಂತಂದರೆ ಹಂಚ್ಕೊಳ್ಳಿಕ್ಕೆ ಇದು ಸಹಾಯಕ ಆಗ್ತದ. ಹಾಗಾಗಿ 3 is the right one. Fourth ನೋಡ್ರಿ, ಮಗುವಿನ ಸಾಮಾಜಿಕ ಬೆಳವಣಿಗೆಯ ಒಂದು ಸೂಚಕ. ಈ ಒಂದು ಸಾಮಾಜಿಕ ಬೆಳವಣಿಗೆ ಮತ್ತು ಸೆಕೆಂಡ್ ಕ್ವಶನ್ ನೋಡ್ರಿ ಅದರ ಮೇಲೇ. ಸೊ ಇದು ಯಾವ ಒಂದು ಬೆಳವಣಿಗೆ ಸೂಚಕ ಅಂತ ಕೇಳಿದಾರ. ಕುಟುಂಬದ ಗುಂಪಿನಿಂದ ಬೇರ್ಪಡೆಗೊಂಡು ಸಮವಯಸ್ಕರ ಗುಂಪಿನ ಕ್ರಿಯಾಶೀಲ ಸದಸ್ಯನಾಗ್ತಾನ, ಅಥವಾ ಎಲ್ಲ ವಿಷಯಗಳ ಕಲಿಕೆಯಲ್ಲಿ ಆಸಕ್ತಿ ಮತ್ತು ಕಾಳಜಿ ವಹಿಸ್ತಾನ, ಅಥವಾ ತಾರ್ಕಿಕವಾಗಿ ಮತ್ತು ಬೌದ್ಧಿಕವಾಗಿ ಆಲೋಚಿಸುವ ಸಾಮರ್ಥ್ಯ ಇರ್ತದ, ಅಥವಾ ಆಸಕ್ತಿ ಒಂದು ವಿಷಯವನ್ನು ಕಲಿಯುವರಲ್ಲಿ ವಿಸ್ತರಿಸಲ್ಪಟ್ಟ ಅವಧಾನದ ವ್ಯಾಪ್ತಿ. ಇಲ್ಲಿ ಏನು ಕೇಳ್ಯಾರ? ಸಾಮಾಜಿಕ ಕೇಳ್ಯಾರ. ಸಾಮಾಜಿಕ ಅಂದಾಗ ಅಲ್ಲಿ ಏನು ಮಾಡ್ತಾನ ಮಗು, ಸಮವಯಸ್ಕರೊಂದಿಗೆ ಏನು ಮಾಡ್ತಾನಂತಂದರೆ ಯಾವಾಗಲೂ ಕ್ರಿಯಾಶೀಲನಾಗಿ ಮನೆಯಿಂದ ಬೇರ್ಪಡೆಗೊಳ್ತಾನೆ. ಸೊ ಹಾಗಾಗಿ ಆನ್ಸರ್ ಯಾವ್ದಾಗ್ತಾ? ಫಸ್ಟ್ ಒನ್ ಅಂತಂದಾಗ ಇದು ಕರೆಕ್ಟ್ ಆಗ್ತದೆ. ನೆಕ್ಸ್ಟ್ ಫಿಫ್ತ್ ಒನ್ ನೋಡ್ರಿ, ಮಗುವಿನಲ್ಲಿ ಸಮಸ್ಯೆ ಪರಿಹಾರ ವರ್ತನೆ ವ್ಯಕ್ತವಾಗುವುದು. ಸೊ ಮಗುವಿನಲ್ಲಿ ಈಗ ಒಂದು ಸಮಸ್ಯೆ ಪರಿಹಾರ ಆಗ್ಯದ, ಆ ಮಗು ಯಾವ ರೀತಿಯಾಗಿ ತನ್ನ ವರ್ತನೆಯನ್ನು ವ್ಯಕ್ತ ಮಾಡ್ತಾನ ಅಂತಂತ ಕೇಳ್ಯಾರ. ಆಲೋಚನೆ ಮತ್ತು ಕಾರಣೀಕರಿಸುವ ಶಕ್ತಿಯಿಂದನ, ಅಥವಾ ಜ್ಞಾನದ ವಿವಿಧ ಮೂಲಗಳನ್ನು ಪರಾಮರ್ಶಿಸುವುದರಿಂದನ, ಅಥವಾ ಯತ್ನ ಮತ್ತು ದೋಷಗಳಿಂದನ, ಅಥವಾ ನಂಬಿಕಸ್ಥ ಶಿಕ್ಷಕರ ಸಹಾಯ ಪಡೆಯುವುದರಿಂದ ಸಮಸ್ಯೆಗೆ ಪರಿಹಾರ ವರ್ತನೆ ವ್ಯಕ್ತವಾಗ್ತದೆ ಅಂತ ಕೇಳ್ಯಾರ. ಇಲ್ಲ, ಇದು ಬ್ರೂನರವರ ಪರಿಕಲ್ಪನೆಗಳ ಮೇಲೆ ಕೇಳಿರುವ ಪ್ರಶ್ನೆ ಆಗ್ಯದ. ಆಲೋಚನೆ ಮತ್ತು ಕಾರಣೀಕರಿಸುವ ಶಕ್ತಿಯಿಂದ ಮಗುವಿನಲ್ಲಿನ ಸಮಸ್ಯೆ ಇಲ್ಲಿ ವ್ಯಕ್ತ ಆಗ್ತದೆ. ಸೊ ಹಾಗಾಗಿ first one is the right. Next sixth ನೋಡ್ರಿ, ತಾವೇ ಸ್ವತಃ ಕಲಿಯಲು ಮಕ್ಕಳು ಬಳಸುವ ಒಂದು ಮಾರ್ಗೋಪಾಯ. ಅಂದರೆ ಈಗ ಮಕ್ಕಳು ಸ್ವತಃ ತಾವೇ ಸ್ವಯಂ ಕಲಿಕೆ ಮಾಡಲಿಕ್ಕೆ ಹೊರಟಾಗ ಅವರಿಗಿರುವ ಒಂದು ಉಪಾಯ ಅಥವಾ ಯಾವ ರೀತಿಯಾಗಿ ಅವರು ಈ ವಿಧಾನವನ್ನು ಬಳಸ್ಕೊಂಡು ಸ್ವಯಂ ಕಲಿಕೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಂತಂದರೆ ಯಾವಾಗಲೂ ಸ್ವತಃ ಕಲಿಬೇಕಿತ್ತಂದ್ರೆ ಮಗು ಏನು ಮಾಡಬೇಕಂದ್ರೆ ಮೂರ್ತ ವಸ್ತುಗಳನ್ನು ತೆಗೆದುಕೊಂಡು ಅವುಗಳ ಸಂವೇದನಾ ಜ್ಞಾನವನ್ನು ಮಾಡೋದರಿಂದ ಅವರ ಸ್ವತಃ ಕಲಿಯಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದು ಯಾವುದು ಕೂಡ ಇದರಲ್ಲಿ ಇವೆಲ್ಲದರಿಂದ ಕಲಿಕೆ ಆಗ್ತದೆ, ಬಟ್ ಸ್ವಯಂ ಕಲಿಕೆ ಆಗಂಗಿಲ್ಲ. ಇಲ್ಲಿ ಪುಸ್ತಕ ಓದುವುದರಿಂದ ಸ್ವಯಂ ಕಲಿಕೆ ಆಗಂಗಿಲ್ಲ, ಅವಧಾನದಿಂದ ಆಗಂಗಿಲ್ಲ. ಸೊ ಹಾಗಾಗಿ first one is the right. Seventh one ನೋಡ್ರಿ, ಸಂವೇದನೆಯನ್ನು ವಿವರಿಸುವ ಒಂದು ಅಂಶ. ಸಂವೇದನೆ ಅಂದ್ರೆ ಎಮೋಷನ್ಸ್, ನಮ್ಮಲ್ಲಿರುವ ಎಮೋಷನ್ಸನ್ನು ನಾವು ಯಾವ ರೀತಿಯಾಗಿ ವಿವರಿಸ್ತೀವಿ ಅಂತ ಕೇಳಿದ್ದಾರೆ. ಏನು ಮಗುವಿನಲ್ಲಿನ ಒಂದು ಸಾಮಾನ್ಯ ಭಾವನೆಯನ್ನು ಮಾನಸಿಕವಾಗಿ ವ್ಯಕ್ತಪಡಿಸುವುದನ್ನ ಅಥವಾ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುವ ಒಂದು ಬಾಹ್ಯ ಪ್ರಚೋದನೆಗೆ ಪ್ರತಿಕ್ರಿಯೆನ ಅಥವಾ ತಾರ್ಕಿಕ ಆಲೋಚನೆ ಮತ್ತು ಯಾವುದೇ ಕ್ರಿಯೆಗಳನ್ನು ನೀಡದೆ ಶಾಂತವಾಗಿಸುವುದು ಅಂತ ಕೇಳ್ಯಾರ. ಈಗ ಎಮೋಷನ್ ಅನ್ನೋದು ಯಾವುದೇ ಒಂದು ಇದು ಆಂತರಿಕವಾಗಿ ಬರಂಗಿಲ್ಲ. ಇದು ಸಂವೇದನೆ ಅಥವಾ ಎಮೋಷನ್ ಅನ್ನೋದು ಕ್ರಿಯೆಯಲ್ಲಿ ತೊಡಗಿದಾಗ ಅಲ್ಲಿ ನಮಗೆ ಒಂದು ಬಾಹ್ಯ ಪ್ರಚೋದನೆಗೆ ಇದು ಒಂದು ಪ್ರತಿಕ್ರಿಯೆ. ಅಂದರೆ ನಾವು ಒಂದು ಯಾವುದೇ ಒಂದು ದುಃಖ, ಅಳು ಈ ರೀತಿಯಾಗಿ ನಾವು ವ್ಯಕ್ತಪಡಿಸ್ತೀವಲ್ಲ, ಇದು ಒಂದು ಬಾಹ್ಯ ಪ್ರಚೋದನೆಯ ಪ್ರತಿಕ್ರಿಯೆ ಅಂತಲೇ ಹೇಳ್ಬೋದು. ಏಯ್ತ್ ಒನ್ ನೋಡ್ರಿ, ಕಲಿಕೆಯ ಮೌಲ್ಯಮಾಪನದಲ್ಲಿ ಮುಖ್ಯ ಕೇಂದ್ರಿತ ಅಂಶ ಯಾವುದು ಅಂತ ಕೇಳಿದ್ದಾರೆ. ಈಗ ನಾವು ಮೌಲ್ಯಮಾಪನ ಮಾಡಿದಾಗ ನಾವು ಈಗ ಯಾವುದನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ ಮಕ್ಕಳಿಂದ ಅಂತ ಕೇಳಿದಾರೆ ಪ್ರಶ್ನೆ. ಸೊ ಡೈರೆಕ್ಟಾಗಿ ನಾನು ಆನ್ಸರೇ ಹೇಳ್ತೀನಿ. ಸೊ ನಾವು ಇಲ್ಲಿ ಮುಖ್ಯ ಅಂಶಗಳಂದರೆ ಮಕ್ಕಳಲ್ಲಿ ಬರುವ ಅವ್ರು ಯಾವ ರೀತಿಯಾಗಿ ಅವರು ಕಲ್ತಿದ್ದಾರೆ, ಅವರಲ್ಲಿರುವ ಗುರಿಗಳನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಕಲಿವಿನ ಫಲಗಳಲ್ಲಿನ ಸಾಧನೆಯನ್ನು ಕಂಡುಕೊಳ್ಳಲಿಕ್ಕೆ ಈ ಒಂದು ಮೌಲ್ಯಮಾಪನ ಶಿಕ್ಷಕರಿಗೆ ಹೆಲ್ಪ್ ಆಗ್ತದೆ. ನೆಕ್ಸ್ಟ್ ನೋಡ್ರಿ, ನೈನ್ತ್ ಒನ್ನು, ವೈಗೋಟ್ಸ್ಕಿ ಅವರ ಪ್ರಕಾರ ಕಲಿಕೆಯ ಬಲಗೊಳ್ಳುವ ಒಂದು ಅಂಶ ಅಂತ ಕೇಳ್ಯಾರ. ಸೊ ಯಾವುದ್ರ ಮೂಲಕ ಇಲ್ಲಿ ಕಲಿಕೆ ಬಲಗೊಳ್ತದ? ಸಂವಹನವನ್ನು ಒಳಗೊಳ್ಳುವ ಸಾಮಾಜಿಕ ಅಂತಕ್ರಿಯೆಗಳು, ಮಕ್ಕಳ ವಿಕಾಸದೊಂದಿಗೆ ಮುಂದುವರಿಯುವ ಜ್ಞಾನಾತ್ಮಕ ವಿಕಾಸ. ಸೊ ಇವು ಯಾವು ಭೀ ಆಗಂಗಿಲ್ಲ. ಇಲ್ಲಿ ವೈಗೋಟ್ಸ್ಕಿ ಅವ್ರು ಏನು ಹೇಳ್ಯಾರ, ಸಾಮಾಜಿಕ ಅಂತಕ್ರಿಯೆಗಳು ಅಂತಂದರೆ ಈ ಒಂದು ಸಂವಹನ ಮಾಡಬೇಕಿತ್ತಂದರೆ ಇಬ್ಬರ ನಡುವೆ ಅಲ್ಲಿ ಸಂವಹನ ನಡೀತದೆ. ಸೊ ಹಾಗಾಗಿ first one is the right. 10th one ನೋಡ್ರಿ, ಪ್ರಗತಿಶೀಲ ಶಿಕ್ಷಣದ ಒಂದು ಪ್ರಮುಖ ಪರಿಕಲ್ಪನೆ. ಈ ಪ್ರಗತಿಶೀಲ ಶಿಕ್ಷಣ ಮೇಲೆ ಎವ್ರಿ ಟೈಮ್ ಪ್ರಶ್ನೆ ಬರ್ತಾನೆ ಇರ್ತಾವೆ. ಅಂತಂದರೆ ಇಲ್ಲಿ ಹೆಚ್ಚು ಯಾವುದಕ್ಕೆ ಅವರು ಒತ್ತು ಕೊಟ್ಟಾರಂತಂದರೆ ಇಲ್ಲಿ ಪ್ರತಿ ಮಗು ಕಲಿಕೆಯ ಸಾಮರ್ಥ್ಯಗಳನ್ನು ಹೊಂದಿದೆ ಎಂಬ ಪರಿಕಲ್ಪನೆ ಮೇಲೆ ನಾವು ಪ್ರಗತಿಶೀಲ ಅಂದರೆ ಇಲ್ಲಿ ಯಾವುದೇ ಒಂದು ಒತ್ತಡ ಇರಂಗಿಲ್ಲ. ಇದು ಜಾನ್ ಡೂಯರ ಪರಿಕಲ್ಪನೆ ಆಗಿರ್ತದೆ. ಇಲ್ಲಿ ಎಲ್ಲ ಮಗು ಎಲ್ಲ ಸಾಮರ್ಥ್ಯ ಹೊಂದಿದಾನೆ ಅಂತ ತಿಳ್ಕೊಂಡೆ ನಾವು ಏನು ಮಾಡಬೇಕಂತಂದರೆ ಮಕ್ಕಳಿಗೆ ಪಾಠ ಬೋಧನೆ ಮಾಡಬೇಕು. ಸೊ ಹಾಗಾಗಿ 2 is the right one. 11th one ನೋಡ್ರಿ, ಶಿಕ್ಷಕರಿಗೆ ಬಹು ಆಯಾಮದ ಬುದ್ಧಿಶಕ್ತಿ ಕಲ್ಪನೆಯ ಒಂದು ಮುಖ್ಯವಾದ ಉಪಯೋಗ. ಸೊ ಬಹು ಆಯಾಮ ತರಗತಿ ಇರ್ತದಲ್ಲ, ಅಂದರೆ ಅಲ್ಲಿ ಒಂದಕ್ಕಿಂತ ಹೆಚ್ಚು ಮಕ್ಕಳು ಬೇರೆ ಬೇರೆ ಲ್ಯಾಂಗ್ವೇಜ್ ಯೂಸ್ ಮಾಡ್ತಿರ್ತಾರೆ. ಸೊ ಅಂಥ ತರಗತಿಗೆ ಬುದ್ಧಿಶಕ್ತಿ ಇರುವ ಮಕ್ಕಳಿಗೆ ಶಿಕ್ಷಕರು ಯಾವ ರೀತಿಯಾಗಿ ಅಲ್ಲಿ ಹ್ಯಾಂಡಲ್ ಮಾಡಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಮಕ್ಕಳು ಹೇಗೆ ಕಲಿಯ ಬಯಸುತ್ತಾರೆ ಹಾಗೂ ಮಾಹಿತಿಯನ್ನು ಸಂಸ್ಕರಿಸುತ್ತಾರೆ ಎಂಬುದನ್ನು ಫಸ್ಟು ಇಲ್ಲಿ ತಿಳ್ಕೊಂಡಾಗ ಮಾತ್ರ ಇಲ್ಲಿ ಏನಂತಂದರೆ ಶಿಕ್ಷಕರಿಗೆ ಬಹು ಆಯಾಮದ ಶಕ್ತಿಯ ಪರಿಕಲ್ಪನೆಗೆ ಇದು ಹೆಲ್ಪ್ ಆಗ್ತದೆ. ಸೊ ಹಾಗಾಗಿ ಇಲ್ಲಿ first one is the right one. 12th one ನೋಡ್ರಿ, ಮಕ್ಕಳಲ್ಲಿನ ಜ್ಞಾನಾತ್ಮಕ ಕೌಶಲ್ಯಗಳಲ್ಲಿನ ವ್ಯಕ್ತಿ ಭಿನ್ನತೆಗೆ ಒಂದು ಉದಾಹರಣೆ ಅಂತ ಕೇಳಾರ. ಸೊ ಈಗ ಜ್ಞಾನಾತ್ಮಕ ಅಂತ ಬಂದಾಗ ಇಲ್ಲಿ ಜ್ಞಾನಾತ್ಮಕ ವಿಕಾಸಕ್ಕೆ ಹೆಚ್ಚು ಒತ್ತು ಕೊಟ್ಟವರು ಪಿಯಾಜೆ ಅಂತ ನಿಮ್ಗೆ ಗೊತ್ತಿರ್ತದೆ. ವ್ಯಕ್ತಿ ಭಿನ್ನತೆಗೆ ಅಂತಂದಾಗ ಇಲ್ಲಿ ಎಲ್ಲರಲ್ಲೂ ಕೂಡ ವ್ಯಕ್ತಿ ಭಿನ್ನತೆ ಇರ್ತದೆ. ಇಲ್ಲಿ ಹೆಚ್ಚಾಗಿ ಅಂತಂತಂದಾಗ ಕಲಿಕೆಯ ವೇಗ ಅಂತಲೇ ನಾವು ತಗೋತೀವಿ. ಯಾಕಂದರೆ ಒಬ್ಬರು ಕಲಿಕೆಯಲ್ಲಿ ಫಾಸ್ಟ್ ಇರ್ತಾರೆ ಮತ್ತು ಕೆಲವೊಬ್ಬರು ಕಲಿಕೆಯಲ್ಲಿ ಹಿಂದುಳಿದವರು ಮತ್ತು ಮೀಡಿಯಮ್ ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ವ್ಯಕ್ತಿ ಭಿನ್ನತೆ ಅಂತ ಕೇಳಿದಾಗ ಕಲಿಕೆಯ ವೇಗನೇ ಎಲ್ಲರಲ್ಲೂ ಒಬ್ಬರಿಂದ ಒಬ್ಬರಿಗೆ ಏನಾಗಿರ್ತದೆ ಅಂದರೆ ವಿಭಿನ್ನವಾಗಿರ್ತದೆ. ಹಾಗಾಗಿ D is the right one. 13th ನೋಡ್ರಿ, ತರಗತಿಯಲ್ಲಿ ಲಿಂಗ ತಾರತಮ್ಯದ ಒಂದು ಪರಿಣಾಮ. ಅಂದರೆ ಲಿಂಗ ತಾರತಮ್ಯ ಮಾಡೋದ್ರಿಂದ ಮಕ್ಕಳಲ್ಲಿ ಯಾವುದು ಒಂದು ಪರಿಣಾಮ ಬೀಳ್ತದೆ ಅಂತಂದರೆ ಇದು ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಯನ್ನು ಕಡಿಮೆ ಮಿತಿಗೊಳಿಸ್ತದೆ. ಅಂದರೆ ಇಲ್ಲಿ ಪರಿಪೂರ್ಣ ವಿಕಾಸ ಮತ್ತು ಕಲಿಕೆಗೆ ಮುಂದೂಡಲಿಕ್ಕೆ ಆಗಂಗಿಲ್ಲ. ಬರೀ ನಾವು ತರಗತಿಯಲ್ಲಿ ಹೆಣ್ಣು ಗಂಡು ಅಂತ ಮಾಡಿದಾಗ ಅಲ್ಲಿ ಯಾವುದೇ ಒಂದು ವಿಕಾಸ ಮತ್ತು ಕಲಿಕೆಗೆ ಹೆಚ್ಚು ಒತ್ತು ಕೊಡಲಾರ್ದೇ ಇದು ಕಡಿಮೆ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೆ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.